ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಹಸುಗಳ ಮೇವಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ನಾನು ಮಾತಾಡ್ತಾ ಬಂದಿದ್ದೀನಿ. ಆದರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮೇವಿದೆ, ಪೌಷ್ಟಿಕಯುಕ್ತ ಆಹಾರ, ತುಂಬ ಕಡಿಮೆ ಬಜೆಟಲ್ಲಿ ಬೆಳ್ಕೊಂಡು ಹಸುಗಳಿಗೆ ನಾವು ಕೊಡ್ಬೋದು. ಫೀಡ್ ಕಾಸ್ಟ್ ವಿಚಾರಕ್ಕೆ ಬಂದಾಗ ಈ ತರಹ ಪದ್ಧತಿ ಎಷ್ಟು ಅನುಕೂಲ ಅನ್ನುವಂಥ ವಿಚಾರ ನಾನು ಒಬ್ಬ ವೈದ್ಯರು ಇದ್ದಾರೆ ಮತ್ತು ಸೈಂಟಿಸ್ಟ್ ಅವರು, ಈ ವಿಚಾರವನ್ನು ಅವ್ರ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಅವ್ರ ಪರಿಚಯ ಏನು, ಎಲ್ಲಿ ಏನು ಅಂತ ಇವೆಲ್ಲ ನಿಮ್ಗೆ ಅವರಿಂದನೇ ಅಪ್ಡೇಟ್ ಮಾಡಿಸ್ತಾ ಇದ್ದೀನಿ. ಬನ್ನಿ.
ನಮಸ್ತೆ
ಸರ್, ಇವತ್ತು ನಾನು ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದಿದ್ದೀನಿ ಸರ್. ನಿಮ್ಮ ಒಂದು ಪರಿಚಯ ಸರ್ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ನಮ್ಮ ಹೆಸರು ಡಾಕ್ಟರ್ ಜಿ ಕೆ ಜಯದೇವಪ್ಪ ಅಂತೇಳಿ. ಇಲ್ಲಿ ಪಶು ವಿಷಯ ತಜ್ಞರಾಗಿ I C R Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕಲ ಕಳೆದ ಹದಿನೆಂಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ತಾವೆಲ್ಲ ಈಗ ಏನು ರೈತರಿಗೆ ಮಾಹಿತಿ ಕೊಡಬೇಕು ಅಂತ ಬಂದಿದ್ರೆ, ಇದು ಅಜೋಲಾ ಅಂತ ಹೇಳಿ. ಇದು ಒಂದು ಅತ್ಯಂತ ಕೆಳದರ್ಜೆಯ ಸಸ್ಯ. ಇದು ನೀರಿನ ಮೇಲೆ ಬೆಳೀತಕ್ಕಂಥ ಒಂದು ಸಸ್ಯ.
ಹಾಂ ಹಾಂ
ಇದನ್ನ ನಾವು ಅತ್ಯಂತ ಕೆಳದರ್ಜೆಯ ಸಸ್ಯ ಅಂದ್ರೆ ಬ್ರಯೋಫೈಟ್ಸ್ ಅಂತ ಕರೀತಾರೆ ಇಂಗ್ಲಿಷಲ್ಲಿ.
ಹಾಂ
ಅಂದ್ರೆ ಫೆರ್ನ್ ಜಾತಿಗೆ ಸೇರಿದಂತ ಒಂದು ಸಸ್ಯ ಇದು. ಇದರ ಇದೇನಂದ್ರೆ ಕೆಳದರ್ಜೆಯ ಸಸ್ಯ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಇದಕ್ಕೆ ಬೇ ಬೇರು ಬಿಟ್ರೆ ಎಲೆ ಅಷ್ಟೇ ಇರೋದು, ಕಾಂಡ ಇಲ್ಲ, ಹೂ ಬಿಡೋದಿಲ್ಲ.
ಹ್ಞೂ
ಹಾಗಾಗಿ ಅತ್ಯಂತ ಒಂದು ಕೆಳದರ್ಜೆಯ ಸಸ್ಯ, ಬಹಳ ವಿಶೇಷವಾದಂಥ ಸಸ್ಯ ಇದು.
ಹ್ಞೂ
ಯಾಕೆಂತಂದ್ರೆ ಇದು ಒಂದು ಬ್ಲೂ ಗ್ರೀನ್ ಆಲ್ಗೆ ಅಂತ, ಅನಾಬೇನೆ ಅಜೋಲೆ ಅನ್ನೋ ಒಂದು ಬ್ಲೂ ಗ್ರೀನ್ ಆಲ್ಗೆ ಜೊತೆ ಸಹ ಜೀವನ ನಡೆಸಿ ಗಾಳಿಯಲ್ಲಿರ್ತಕ್ಕಂಥ ಸಾರಜನಕವನ್ನ ಹೀರ್ಕೊಂಡು ಇದು ಬೆಳೀತತೆ.
ಹ್ಞೂ ಹ್ಞೂ
ಅತ್ಯಂತ ವೇಗವಾಗಿ ಬೆಳೀತಕ್ಕಂಥ ಒಂದು ಮೇವು ಇದು.
ಮೇವು
ಅಂದ್ರೆ ಮೇವಿನ ಅಂದ್ರೆ ಮೇವು ಅನ್ನೋದಕ್ಕಿಂತ ಮೇವಿನ ಸೇರ್ಪ ಅಂದ್ರೆ ಆಹಾರ ಸೇರ್ಪಡೆ ಅಂತ ಕರಿತೀವಿ ಇದಕ್ಕೆ.
ಹ್ಞೂ
ಇದು ಹಸಿರು ಮೇವಾಗಿ ನಾವೇನು ಕರೆಯಲಿಕ್ಕೆ ಸಾಧ್ಯ ಇಲ್ಲ, ಇದನ್ನ ಆಹಾರ ಸೇರ್ಪಡೆ ಅಂತೀವಿ.
ಹ್ಞೂ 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 ಹ್ಞೂ
ಇದು ಬಹಳ ವಿಶೇಷವಾಗಿ ಇದರಲ್ಲಿ ತುಂಬಾ ಪ್ರೋಟೀನ್ ಅಂಶ ಮತ್ತೆ ವಿಟಮಿನ್ಸ್ಗಳು ಹೇರಳವಾಗಿ ಸಿಗ್ತಕ್ಕಂಥ ಒಂದು ಇದಿರೋದ್ರಿಂದ, ವ್ಯವಸ್ಥೆ ಇರೋದ್ರಿಂದ ಇದು ಸಮ ರಾಸುಗಳಿಗೆ ನೀಡ್ತಕ್ಕಂಥ ಸಮತೋಲನ ಆಹಾರದಲ್ಲಿ ಇದನ್ನ ನಾವು ನೀಡೋದ್ರಿಂದ ನಾವು ಹೈನುಗಾರಿಕೆಯಲ್ಲಿ ಖರ್ಚನ್ನ ಕಡಿಮೆ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ಹ್ಞೂ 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 ಅವಕಾಶ. Very nice sir.
ಹ್ಮ್
ಅಂದರೆ ಹಸುಗಳಿಗೆ ಇದು ಒಂದು ಪ್ರೋಟೀನ್ ಯುಕ್ತ ಇರತಕ್ಕಂಥದ್ದು ಅಂತ ಅಂದರೆ ಸರ್, ಇದು ದಿನಕ್ಕೆ ಎಷ್ಟು ಟೈಮ್ ಕೊಡ್ಬೋದು ಹಸುಗಳಿಗೆ?
ಹ್ಮ್ ಇದನ್ನ ನಾವು ದಿವಸ ಅಂದ್ರೆ ಬೆಳಗ್ಗೆ ಒಂದ್ ಕೆಜಿ, ಸಾಯಂಕಾಲ ಒಂದ್ ಕೆಜಿ ಕೊಡ್ಬೋದು. ಒಂದು ದಿವಸಕ್ಕೆ ಹಾಲಿನ ಇಳುವರಿಗೆ ತಕ್ಕಂಗೆ, ಅಂದ್ರೆ ತುಂಬಾ ಜಾಸ್ತಿ ಹಾಲು ಕೊಡ್ತಕ್ಕಂಥ ಹಸುಗಳಿಗೆ ಮ್ಯಾಕ್ಸಿಮಮ್ ಅಂದ್ರೆ ಮೂರ್ ಕೆಜಿ ತನಕನೂ ಸಹ ನಾವು ಕೊಡ್ಬೋದು.
ಹ್ಞೂ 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 ಓಕೆ.
ಒಂದು ಒಂದು ಪ್ರತಿ ದಿವಸ ಒಂದು ಕೆಜಿ ಕೊಟ್ಟರು ನಮಗೆ ಇದರಿಂದ ಸುಮಾರು ಒಂದು ಎಂಟರಿಂದ ಹತ್ತು ರೂಪಾಯಿನಷ್ಟು ಲಾಭ ಇದೆ ಒಂದು ಕೆಜಿ ಕೊಟ್ರೆ. ಅಂದ್ರೆ ನಾವು ಎರಡು ಕೆಜಿ ಪ್ರತಿ ದಿವಸ ಬೆಳಗ್ಗೆ ಸಾಯಂಕಾಲ ಯೂಸ್ ಮಾಡಿದ್ರೆ ನಮಗೆ ಒಂದು ಸುಮಾರು ಹದಿನೈದು ಹದಿನೈದು ರೂಪಾಯಿನಷ್ಟು ಖರ್ಚನ್ನ ಪ್ರತಿನಿತ್ಯದ ಹಾಲು ಉತ್ಪಾದನೆಗೆ ಕಡಿಮೆ ಮಾಡೋಕ್ಕೆ ಅವಕಾಶ ಇದೆ ಈ ಒಂದು.
ಹ್ಞೂ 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 Wow, super sir, super. ಹೆಂಗೆ ನಾವು ಬೆಳ್ಕೋಬೇಕು ಸರ್? ಮನೇಲಿ ನಾವು ಸಾಮಾನ್ಯ ರೈತರು ಬೆಳ್ಕೋಬೋದಾ ಸರ್? ಈಗ ನಮ್ಮ ಹತ್ರ ಹೆಚ್ಚು ಜಾಗ ಇಲ್ಲ, ನಾವು ಒಂದು ಮೇವು ಬೆಳಿಲಿಕ್ಕೆ ಜಾಗ ಇಲ್ಲ, ಈ ಥರದನ್ನು ಮಾಡ್ಕೊಂಡ್ರೆ ಹೇಗೆ ಹೇಗೆ ಬೆಳಿಬೇಕು ಏನು ಅಂತ ವಿಚಾರ ಹೇಳಿ ಸರ್.
ಹ್ಮ್ ಆ, ತುಂಬಾ ಒಳ್ಳೆಯ ಪ್ರಶ್ನೆ. ಇದಕ್ಕೆ ಹೆಚ್ಚಿನ ಜಾಗದ ಅವಶ್ಯಕತೆ ಏನು ಬ- ಬೇಕಾಗಿಲ್ಲ. ನಾವು ಹಿತ್ತಲಲ್ಲಿ ಸ್ವಲ್ಪ ಜಾಗ ಇದ್ರೂ ಸಹ ಸುಮಾರು ನಾಲ್ಕು ಅಡಿ ಅಗಲ, ಒಂದು ಹದಿನೈದು ಅಡಿ ಉದ್ದದ ಒಂದು ತೊಟ್ಟಿಯನ್ನ ನಿರ್ಮಾಣ ಮಾಡಿಕೊಂಡು, ಅಂದ್ರೆ ಸಿಮೆಂಟ್ ತೊಟ್ಟಿ ಆದ್ರೆ ತುಂಬಾ ಅನುಕೂಲ.
ಹ್ಮ್ ಓಕೆ.
ಬೇರೆ ಬೇರೆ ರೈತರುಗಳು ಪ್ಲಾಸ್ಟಿಕ್ ಶೀಟ್ಗಳನ್ನ ಅಂದ್ರೆ ಪ್ಲಾ ಎಚ್ ಟಿ ಪಿ ಶೀಟನ್ನ ಬಳಸಿ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಸ್ವಲ್ಪ ಏನಾದ್ರೂ ತೂತ ಗೀತ ಆದ್ರೆ ಅದು ಹಾಳಾಗೋಗುತ್ತೆ. ಹಾಗಾಗಿ ನೀರ್ ನಿಲ್ಲಂತ ಒಂದು ಸುಸಜ್ಜಿತವಾದಂತ ಒಂದು ತೊಟ್ಟಿಯನ್ನ ನಾವು ಮಾಡ್ಕೊಂಡು ಅದಕ್ಕೆ ಆ, ನಮ್ಮ ಜಮೀನಲ್ಲೇ ಇರತಕ್ಕಂಥದ್ದ ಮಣ್ಣನ್ನ ಮತ್ತೆ ಕೊಟ್ಟಿಗೆ ಗೊಬ್ಬರವನ್ನ ಹಾಕಿ ಆ, ನೀರನ್ನ ಅದ್ರ ಮೇಲೆ ನಿಲ್ಲಿಸಿ ನಾವು ಈ ಅಜೋಲವನ್ನ ಬೆಳೆಯೋಕೆ ತುಂಬಾ ಅವಕಾಶ ಇದೆ.
ಹ್ಮ್ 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 ಬೆಳಿಬಹುದು. ಓಕೆ.
ಪ್ರತಿ ದಿವಸ ಇದು ಬಹಳ ಈಗ ನಾವು ಈ ತರದ ತೊಟ್ಟಿನಲ್ಲಿ ಅಂದ್ರೆ ಒಂದು ಚದರ ಮೀಟರ್ನಲ್ಲಿ ಐನೂರು ಗ್ರಾಮ್ ಅಜೋಲವನ್ನ ನಾವು ಬೆಳ್ಕೋಬಹುದು ಪ್ರತಿ ದಿವಸ.
ವಾವ್. ಹ್ಮ್ ಹ್ಮ್ ಅರ್ಧ ಕೆ ಜಿ.
ಅಂದ್ರೆ ಐನೂರು ಗ್ರಾಮ್ ಅಂದ್ರೆ ನಾವು ಒಂದು ತೊಟ್ಟಿನಲ್ಲಿ ನಾವು ಒಂದು ಸುಮಾರು ಒಂದು ಹತ್ತು ಪರ್ಸೆಂಟ್ ತೆಗೆದ್ರೆ ನಾಳೆ ಇನ್ನು ಹತ್ತು ಪರ್ಸೆಂಟ್ ಉತ್ಪತ್ತಿ ಆಗುತ್ತೆ.
ಹ್ಮ್ ಹಾಂ
ಹಂಗಾಗಿ ಬಹಳ ವೇಗವಾಗಿ ಬೆಳೀತಕ್ಕಂತ ಒಂದು ವಿಶೇಷವಾದ ಸಸ್ಯ ಇದು.
ಹ್ಮ್ ಓಕೆ.
ಹಾಗಾಗಿ ಇದನ್ನ ನಾವು ಆಹಾರ ಸೇರ್ಪಡೆಯಾಗಿ ಬಳಸೋದ್ರಿಂದ ಏನೇನ್ ಅನುಕೂಲ ಅಂದ್ರೆ ಇದು ಒಂದು ಸಾವಯವ ಮೇವು ಇದು. ಯಾಕೆಂದ್ರೆ ಇದಕ್ಕೆ ಯಾವುದೇ ಕೆಮಿಕಲ್ಸ್ ಅನ್ನ ನಾವು ಸಾಕ್ ಆ, ತಾಕ್ಸಿದ್ರು ಸಹ ಅದು ಬದುಕಲ್ಲ, ಸತ್ತೋಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಸಾವಯವ.
ಹಾಗಾಗಿ ಇದು ಆ, ಹಾಗಾಗಿ ಇದು ಸಾವಯವ ಒಂದು ಮೇವಿನ ಇದು ತುಂಬಾ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ
ಅಂದ್ರೆ ನಾವೇನ್ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ನಿಮ್ ದಿವಸ ಒಂದೊಂದು ಹದಿನೈದು ರೂಪಾಯಿನಷ್ಟು ಸೇವ್ ಮಾಡಕ್ಕೆ ಅವಕಾಶ ಇದೆ ಇದು.
ಓಕೆ ಸರ್, ಈಗ ಆ, ಕಡಿಮೆ ಖರ್ಚು ಅಂತ ಅಂದ್ರೆ ಇದನ್ನ ಬೆಳಿಲಿಕ್ಕೆ ಒಂದು ತೊಟ್ಟಿ ಅಂತ ಹೇಳಿದಿರಿ ಸರ್, ಸಿಮೆಂಟ್ ತೊಟ್ಟಿ ಆದ್ರೆ ಅನುಕೂಲ ಸರ್.
ಹ್ಮ್. ಸಿಮೆಂಟ್ ತೊಟ್ಟಿನೇ ತುಂಬಾ ಅನುಕೂಲ. ಹ್ಮ್ ಹ್ಮ್ ಹ್ಮ್.
ಓಕೆ, ಈಗ ಸಣ್ಣ ಪ್ರಮಾಣದಲ್ಲಿ ಇದೆ, ಎಷ್ಟು ಅಡಿ ಇದೆ ಸರ್ ತೊಟ್ಟಿ ಇದು?
ಈಗ ನೋಡಿ, ಇಲ್ಲಿ ನಮ್ಮ ಹತ್ರ ಐದು ತೊಟ್ಟಿಗಳಿದಾವೆ.
ಹಾಂ ಹಾಂ
ಆ, ಇದು ಒಂದು ಒಂದು ತೊಟ್ಟಿ ಅಗಲ ನಾಲ್ಕಡಿ, ನಮ್ದು ಜಾಗಕ್ಕೆ ಅನುಸಾರವಾಗಿ ನಾವು ಮಾಡ್ಕೊಂಡಿದ್ವಿ.
ಹ್ಞೂ
ಇದು ಎಂಟಡಿ ಉದ್ದ ಇದೆ.
ಎಂಟು ಅಡಿ ಉದ್ದ ಇದೆ ಸರ್ ಇದು?
ಹಾ, ಎಂಟಡಿ ಉದ್ದ. ಇದನ್ನ ನಾವು ಹದಿನೈದು ಅಡಿ ತನಕಲೂ ಸಹ ನಾವು ಮಾಡ್ಕೋಬಹುದು.
ಓಕೆ ಓಕೆ ಓಕೆ
ಹಾ, ನಾವು ಅದು ಅಂದ್ರೆ ನಮ್ಮ ನಮ್ಮ ಜಾಗದ ಅನುಕೂಲಕ್ಕೆ ತಕ್ಕಂಗೆ ನಾವು ತೊಟ್ಟಿಗಳನ್ನ ನಿರ್ಮಾಣ ಮಾಡ್ಕೋಬಹುದು. ಅಗಲ ನಾಲ್ಕೇ ಇರಬೇಕು, ಆ ಆಳ ಮಾತ್ರ ಒಂದೇ ಅಡಿ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಆಳಕ್ಕೆ ನಾವು ತೊಟ್ಟಿಗಳನ್ನ ಮಾಡಕ್ ಮಾಡಬಾರ್ದು.
ಒಂದು ಅಡಿ ಇದ್ರೆ ಸಾಕು.
ಒಂದಡಿ ಮ್ಯಾಕ್ಸಿಮಮ್.
ಹ್ಞೂ
ಇದು ಈ ತೊಟ್ಟಿಗೆ ಆ, ಮಣ್ಣು ಎರಡರಿಂದ ಮೂರ್ ಇಂಚ್ ಮಣ್ಣು, ಒಂದ್ ಇಂಚು ಕೊಟ್ಟಿಗೆ ಗೊಬ್ಬರ, ನಂತರ ಎರಡು ಮೂರ್ ಇಂಚು ನೀರನ್ನ ಹಾಕಿ ನಾವು ಬಿಟ್ಟಿದ್ದೆ ಆದ್ರೆ
ಹ್ಞೂ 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 ಏನೇನು ಏನೇನು ಕಲಿಸ್ಬೇಕು ಸರ್ ಅದು?
ಒಂದು ಕೆಜಿ ಅಲ್ಲ ಸಾರಿ ಎರಡು ಎರಡು ಇಂಚು ಮಣ್ಣನ್ನ ಹಾಕ್ಬೇಕು ತಳಕ್ಕೆ ತೊಟ್ಟಿಯೊಳಗೆ.
ಓಕೆ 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 ಹ್ಞೂ
ಆ ನಂತರ ಅದ್ರ ಮೇಲೆ ಒಂದ್ ಇಂಚು ಕೊಟ್ಟಿಗೆ ಗೊಬ್ಬರ, ಆ ಆ ಕೊಟ್ಟಿಗೆ ಗೊಬ್ಬರ ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಲಿ ಮಾಡಿದ ನಂತರ ಅದ್ರ ಮೇಲೆ ಎರಡರಿಂದ ಮೂರು ಇಂಚು ನೀರನ್ನ ನಿಲ್ಲಿಸ್ಬೇಕು ತೊಟ್ಟಿ ಮೇಲೆ.
ಓ ಓ ಹೋ ಸರ್, ನೈಸ್.
ಅದಕ್ಕೆ ನಾವು ಒಂದು ಕೆಜಿ ಅಜೋಲ ಇದನ್ನೇ ಕಲ್ಚರ್ ತರ ತಗೊಂಡೋಗಿ ಇದು ಆ ತೊಟ್ಟಿಗೆ ಹಾಕಿದ್ರೆ ಅದು ಚೆನ್ನಾಗಿ ಬೆಳೀತದೆ.
ಹಾಂ ಹಾಂ ಹಾಂ
ಒಂದು ವಾರದೊಳಗಡೆ ತೊಟ್ಟಿ ತುಂಬುತ್ತೆ. ಏನು ನಾವು ಗಮನಿಸ್ಬೋದು ಅಂತಂದ್ರೆ ಇದಕ್ಕೆ ನೇರವಾದ ಬಿಸಿಲು ಇರಬಾರ್ದು.
ಓಕೆ ಓಕೆ ನೇರವಾದ ಬಿಸಿಲು ಅದು ಈ ಥರ ಇದು ಗ್ರೀನ್ ನೆಟ್ ಹಾಕಿ.
ಈ ತರ ನಾವು ಮೇಲ್ಗಡೆ ಏನ್ ನೀವು ನೋಡ್ತಾ ಇದೀರಲ್ಲ, ಈ ತರದ ಒಂದು ಗ್ರೀನ್ ಕ್ಲಾತ್, ಇದು ನಾ- ನಾವೇನ್ ಹೇಳ್ತೀವಿ ಅಂದ್ರೆ ಹಸಿರು ಬಟ್ಟೆ ಅಂತ ಏನ್ ಹೇಳ್ತೀವಲ್ಲ, ಇದು ಶೇಡ್ ನೆಟ್.
ಹಾಂ ಹಾಂ ಓಕೆ ಓಕೆ ಅದೇ ಸರ್, ಶೆಡ್ ನೆಟ್ ಹೌದು.
ಇದನ್ನ ಸುಮಾರು ಐವತ್ತು ಪರ್ಸೆಂಟ್ ಶೇಡ್ ನೆಟ್ ಅನ್ನ ನಾವು ಬಳಸಬೇಕು.
ಹ್ಞೂ ಹಾಂ ಹಾಂ
ನೇರವಾದ ಸನ್ಲೈಟು ಬೀಳಬಾರ್ದು. ಆಮೇಲೆ ಮಳೆ ನೀರನ್ನ ಹೆಚ್ಚಿಗೆ ಮಳೆ ನೀರು ಬಿದ್ರೆ ಏನು ತೊಂದರೆ ಏನಾಗಲ್ಲ.
ಹ್ಞೂ ಹ್ಞೂ
ಆದ್ರೆ ಅತಿ ಹೆಚ್ಚಾಗಿ ನೀರು ಬಂದಾಗ ಅದನ್ನ ನಾವು ಸ್ವಲ್ಪ ಹೊರಗಡೆ ಹಾಕ್ಬೇಕಾಗತ್ತೆ, ಇಲ್ಲಾಂದ್ರೆ ಅಜೋಲಾ ಹೊರಗಡೆ ಹೋಗುತ್ತೆ ತೊಟ್ಟಿಯಿಂದ.
ಆ, ಅದು ಟೆಕ್ನಿಕಲ್.
ಹ್ಮ್, ಓಕೆ. ಹಾಗಾಗಿ ಇದು ಈ- ಈ ತರದ ಒಂದು ವ್ಯವಸ್ಥೆಯಲ್ಲಿ ನಾವು ಮಾಡ್ಬೋದು. ಆನಂತರ ಇಲ್ಲಿ ಒಂದು ನಿರ್ವಹಣಾ ಕ್ರಮ ಇದೆ. ಏನಂತಂದ್ರೆ ಈ ತರ ಅಜೋಲಾ ಈಗ ನೋಡಿ, ಈಗ ಸಾಕಷ್ಟು ಬೆಳೆದ್ ನಿಂತಿದೆ.
ಹ್ಮ್
ನಾವಿವತ್ತು ತಗೊಂಡಾದ್ಮೇಲೆ ಎರಡು ಮೂರು ದಿವಸಕ್ಕೊಂದ್ಸರಿ ಏನ್ ಮಾಡ್ಬೇಕು ಅಂದ್ರೆ ಸಗಣಿಯನ್ನ ರಾಡಿ ಮಾಡಿ ರಾಡಿ ಮಾಡಿ ಆ ರಾಡಿಯನ್ನ ನಾವು ಚೆನ್ನಾಗಿ ಕಲಸಿ ಇದಕ್ಕೆ ಬಿಡ್ತಾ ಹೋದ್ರೆ ಅದಕ್ಕೆ ಪೋಷಕಾಂಶಗಳು ಲಭ್ಯ ಆಗಿ ಸಾರಜನಕವನ್ನು ಮಾತ್ರ ಗಾಳಿಯಿಂದ ತಗೋತತೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಉಳಿಕೆದೆಲ್ಲ ಪೋಷಕಾಂಶಗಳು ನಾವು ಹಾಕ್ತಾ ಹಾಕಿರ್ತಕ್ಕಂಥ ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರದಿಂದ ಅದಕ್ಕೆ ಸಿಗುತ್ತೆ. ಹಾಗಾಗಿ ಹೇರಳವಾಗಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಸಾವಯವ ಆಹಾರ, ಆಮೇಲೆ ವಿ- ವಿಟಮಿನ್ಗಳು ಜಾಸ್ತಿ ಇರುತ್ತೆ, ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಉತ್ಪಾದನೆ ಮಾಡೋದ್ರಿಂದ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರುಗಳಿಗೆ ಇದೊಂದು ವರದಾನ.
ಹ್ಮ್. ಹ್ಮ್. ಎಂತ ಅದ್ಭುತ ಮಾಹಿತಿ ಸರ್.
ಹ್ಮ್.
ಸರ್, ನನಗೆ ಖುಷಿಯಾಗಿರೋದು ವಿಚಾರ, ಆ, ಇಂಥ ಒಳ್ಳೆ ಮಾಹಿತಿ ನಮ್ಗೆ ರೈತರಿಗೆ ಸಿಗ್ತಾ ಇದೆ ಅನ್ನುವಂಥದ್ದು.
ಹ್ಮ್.
ಕೃಷಿ ವಿಜ್ಞಾನ ಕೇಂದ್ರ ತರಳುಬಾಳು ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರ ಯಾವಾಗ್ಲೂ ಭೇಟಿ ಕೊಟ್ರೆ ನಮ್ಮ ಸರ್ ಇರ್ತಾರೆ, ಒಳ್ಳೆ ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಸಿಗುತ್ತೆ ಅಂತ ಹೇಳಿ. ಸರ್, ಖರ್ಚು ಟೋಟಲ್ ಎಷ್ಟು ಅಂತ ಆಗ್ಬೋದು ಸರ್? ಟೋಟಲ್ ಖರ್ಚು?
ಈಗ ನಾವು ಹೇಳಿದಾಗೆ ನಾಲ್ಕಡಿ ಅಗಲ ಮತ್ತೆ ಹದಿನೈದು ಅಡಿ ಉದ್ದದ ತೊಟ್ಟಿ ನಾವ್ ಏನಾರು ನಾವು ನೆ- ನಮ್ಮ ಸಿಮೆಂಟ್ ಅನ್ನ ಇದರಲ್ಲೇ ಮಾಡ್ಕೋಬೇಕು ಮಾಡ್ಕೋಬಹುದಾ ಮಾಡ್ಕೋಬೇಕು ಅನ್ನೋದಾದ್ರೆ ಸುಮಾರು ಒಂದ ಒಂದು ನಾಲ್ಕು ಸಾವಿರ ರೂಪಾಯಿನಲ್ಲಿ ನಾವು ಎಲ್ಲಾ ಖರ್ಚುಗಳನ್ನ ಮಾಡ್ಕೊಂಡು, ಅಂದ್ರೆ ಇದೇನು ಅಂದ್ರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಇನಿಷಿಯಲ್ ಇನ್ ಬಂಡವಾಳ ಹಾಕ್ತಿವಿ.
ಹ್ಮ್. ಹ್ಮ್. ಹ್ಮ್.
ಆ ನಂತರ ನಿಮಗೆ ಸಾಕಷ್ಟು ಪ್ರತಿ ದಿವಸ ನಿಮಗೆ ಅಜೋಲಾ ಬೆಳೆದು ಬೆಳೆದು ನಿಮಗೆ ಅದರದ ಆದಾಯ ಬಂದೋಗ್ಬಿಡುತ್ತೆ. ನೀವೇನ್ ಖರ್ಚು ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ದುಡ್ಡು ನಿಮಗೆ ಬಂದೋಗುತ್ತೆ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಆಮೇಲೆ ಯಾವುದೇ ತರದ ಖರ್ಚು ವೆಚ್ಚಗಳು ಇರೋದಿಲ್ಲ ಇದಕ್ಕೆ.
ಇರೋದಿಲ್ಲ.
ಹ್ಮ್.
ಹಾಲಿಗೆ ಸರ್, ಈಗ ಒಂದು ಹಸುಗೆ ಎಷ್ಟು ಹಾಕ್ಬೋದು ಸರ್? ಎಷ್ಟು ಕೆಜಿ ಹಾಕ್ಬೋದು?
ನಾನು ನಿಮ್ಗೆ ಹೇಳಿದ ಹಾಗೆ ಹಾಲಿನ ಇಳುವರಿ ತಕ್ಕಂಗೆ ಎರಡರಿಂದ ಮ್ಯಾಕ್ಸಿಮಮ್ ಅಂದ್ರೆ ಮೂರ್ ಕೆಜಿ ಒಂದು ದಿವಸಕ್ಕೆ.
ಒಂದ್ ದಿವಸಕ್ಕೆ.
ಜಾಸ್ತಿ ನೀಡಿದ್ರೆ ಏನಾಗುತ್ತೆ ಅಂದ್ರೆ ಇದರಲ್ಲಿ ತೇವಾಂಶ ಜಾಸ್ತಿ ಇರೋದ್ರಿಂದ, ಅಂದ್ರೆ ತೊಂಬತ್ ಪರ್ಸೆಂಟ್ ನೀರ್ ಇರೋದ್ರಿಂದ ಆ, ಹೊಟ್ಟೆ ಒಳಗಡೆ ಜಾರುತ್ತೆ ಇದು.
ಹಾ. ಹ್ಮ್ ಹ್ಮ್.
ಅಂದ್ರೆ ಸಮ್ ಟೈಮ್ಸ್ ಬೇದಿ ಆಗಕ್ಕೆ ಅವಕಾಶ ಇರುತ್ತೆ.
ಬೇದಿ ಆಗುತ್ತೆ.
ಹಾ, ಬೇದಿ ಆಗುತ್ತೆ. ಆದ್ರೂ ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ ಅಂದ್ರೆ ಈ ಒಂದು ಅಜೋಲವನ್ನ ಪೇಣಿ ಜೊತೆ ಮಿಕ್ಸ್ ಮಾಡಿ, ಅಂದ್ರೆ ತಿಂಡಿ ಏನ್ ಕೊಡ್ತಾರೆ ಹಸುಗಳು, ಅದ್ರ ಜೊತೆ ಮಿಕ್ಸ್ ಮಾಡಿ ನಾವು ಕೊಡೋದ್ರಿಂದ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ.
ಹಾ, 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 ಕೊಡ್ತೀವಲ್ಲ. ಹ್ಮ್. ಓಕೆ ಸರ್, ಅಜೋಲದಿಂದ ಇನ್ನೊಂದು ಮಾಹಿತಿ ಕೇಳಿದೆ ಸರ್ ನಾನು. ಹಾಲು ನೀವು ಇಳುವರಿ ನೀವು ಕೂಡ ಅಂದ್ರೆ ಹಾಲಿಂದ ಒಂದು ಹೆಚ್ಚು ಕಡಿಮೆ ಇಳುವರಿ ಜಾಸ್ತಿ ಆಗುತ್ತಾ ಬರುತ್ತೆ ಅಂತ ಹೇಳಿ.
ಒಂದು ನಮ್ಮ ಅಧ್ಯಯನದ ಪ್ರಕಾರ ನಾವೀಗ ಸುಮಾರು ಹದಿನೆಂಟು ವರ್ಷದಿಂದ ಬಳಸ್ತಾ ಇದೀವಿ.
ಹ್ಮ್
ಒಂದು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ವರೆಗೂ ಇಳುವರಿನೂ ಜಾಸ್ತಿ ಆಗುತ್ತೆ, ಗುಣಮಟ್ಟನು ಹಾಲಿನ ಗುಣಮಟ್ಟ ಚೆನ್ನಾಗಾಗುತ್ತೆ.
Okay sir, thank you sir. Sir, ಈವರೆಗೂ ನಮ್ಮೊಂದಿಗೆ ತುಂಬಾ ಒಳ್ಳೆ ಮಾಹಿತಿ ಹಂಚ್ಕೊಂಡಿದ್ರಿ. ನಿಮ್ಮ ದೂರವಾಣಿ ಸಂಖ್ಯೆ ಏನಾದ್ರು ಕೊಡ್ಬೋದಾ ಸರ್ ರೈತರಿಗೆ ಏನಾದ್ರು?
ಹ್ಮ್, ರೈತರು ತಮಗೆ ಏನಾದ್ರೂ ಮಾಹಿತಿ ಬೇಕಾಗಿದ್ದಲ್ಲಿ ರೈತರು ಆ, ನಮ್ಮ ಹೆಸರು ಡಾಕ್ಟರ್ ಜಿ ಕೆ ಜಯದೇವಪ್ಪ ಅಂತ ಹೇಳಿ.
ಹ್ಮ್.
ನನ್ನ ಮೊಬೈಲ್ ಸಂಖ್ಯೆ nine five nine one four two six one seven nine. ನಮ್ಮನ್ನು ಸಂಪರ್ಕಿಸಿದ್ರೆ ಮಾಹಿತಿಯನ್ನ ನೀಡುತ್ತೇವೆ.
ಇನ್ನಷ್ಟು ಮಾಹಿತಿ. Thank you sir, thank you so much. ಇಷ್ಟು ಈವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಜೊತೆಗೆ ನೀವು ಮಾಹಿತಿನ ಹಂಚ್ಕೊಂಡ್ರಿ. ಆ, ಧನ್ಯವಾದ ಸರ್. ಎಲ್ಲ ರೈತರ ಪರವಾಗಿ ಧನ್ಯವಾದಗಳು.
ನಮಸ್ಕಾರ.